ನನ್ನ ಪ್ರಿಯ ಸಹೋದರ ಸಹೋದರಿ, ಎಲ್ಲಿ ದೇವರು ವ್ಯತಿರೇಕವಾಗಿರುತ್ತವೋ, ಎಲ್ಲಿ ದೇವರು ವ್ಯತಿರೇಕವಾಗಿ ನಾವು ಜೀವಿಸ್ತೇವೆ, ಎಲ್ಲಿ ಪಾಪ ಇರುತ್ತದೋ ಅಲ್ಲಿ ಬರಗಾಲ ಇರ್ತದೆ, ಎಲ್ಲಿ ಪಾಪ ಇರ್ತದೋ ಅಲ್ಲಿ ಶಾಪ ಆಳ್ವಿಕೆ ಮಾಡ್ತದೆ. ಹಲ್ಲೆಲೂಯಾ. ನನ್ನ ಪ್ರಿಯ ಸಹೋದರ ಸಹೋದರಿ, ಯಾವಾಗ ಆಸಕ್ತಿಯ ಪ್ರಾರ್ಥನೆ ನೋಡ್ರಿ, ಅಹಾಬನ ದೇಶದಲ್ಲಿ, ಆ ದೇಶದಲ್ಲಿ ಮಳೆ ಇಲ್ಲ, ಹಸು ದನ ಕುರಿಗಳು ನೀರಿನಿಂದ ಉಪವಾಸವಿದ್ದು ನೀರಡಿಕೆಯಾಗಿ ಭಯಂಕರವಾದಂಥ ಕಷ್ಟ ನೋವು ಆ ದೇಶದಲ್ಲಿ ಉಂಟಾಯಿತು. ದೇಶದ ಆ ದೇಶದ ರಾಜನು ಎಲಿಯನನ್ನು ಹುಡುಕೊಂಡು ಬರ್ತಾ ಇರ್ತಾನೆ. ಅಲ್ಲೆಲೂಯಾ. ನನ್ನ ಪ್ರಿಯ ಸಹೋದರ ಸಹೋದರಿ, ಆಸಕ್ತಿಯ ಪ್ರಾರ್ಥನೆ ನಿಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳೋದಾದ್ರೆ, ಪ್ರಾರ್ಥನೆ ಜೀವಿತ ನಿಮ್ಮಲ್ಲಿರುವುದಾದ್ರೆ ಜನರು ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ. ಇಲ್ಲಿ ಅಹಾಬನು ಎಲಿಯನ್ನು ಹುಡ್ಕೊಂಡು ಬರ್ತಾ ಇದ್ದಾನೆ. ಆ ಎಲಿಯನು ಎಲ್ಲಿ? ಆ ದೇವರ ಮನುಷ್ಯನು ಎಲ್ಲಿ? ಪ್ರಾರ್ಥನೆ ಮಾಡುವಂತ ಮನುಷ್ಯನು ಎಲ್ಲಿ ಎಂಬುದಾಗಿ ಎಲಿಯನು ಹುಡ್ಕೊಂಡು ಬರುವಂತ ಸನ್ನಿವೇಶನ ದೇವರು ಉಂಟು ಮಾಡ್ದ. ಒಂದು ವೇಳೆ ನನ್ನ ನಿನ್ನ ಜೀವಿತದಲ್ಲಿ, ನನ್ನ ನಿನ್ನ ಕುಟುಂಬದಲ್ಲಿ ಪ್ರಾರ್ಥನೆ ಎಂಬ ಅಸ್ತಿವಾರದ ಮೇಲೆ ನಾವು ಜೀವಿಸುವುದಾದರೆ ಜನರು ನಮ್ಮನ್ನು ಹುಡ್ಕೊಂಡು ಬರ್ತಾರೆ. ಮಾಟ ಮಂತ್ರ ಶಕ್ತಿಗಳ ಮೇಲೆ ಜಯ ಹೊಂದಬಹುದು, ಸೈತಾನನ ಕ್ರಿಯೆಗಳ ಮೇಲೆ ಜಯ ಹೊಂದಬಹುದು, ಕೆಟ್ಟ ಜನರ ಮೇಲೆ ನಾವು ಜನರಿಂದ ಅವ್ರ ಮೇಲೆ ಜಯ ಹೊಂದಬಹುದು. ಅಲ್ಲೆಲ್ಲೂಯ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಾನು ಹೇಳಕ್ಕೆ ಬಯಸ್ತೇನೆ, ಆಸಕ್ತಿಯ ಪ್ರಾರ್ಥನೆ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಆಸಕ್ತಿಯ ಪ್ರಾರ್ಥನೆ ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸುತ್ತದೆ. ಆಸಕ್ತಿಯ ಪ್ರಾರ್ಥನೆ ನಿಮ್ಮ ಕುಟುಂಬವನ್ನು ಮಾರ್ಪಡಿಸುತ್ತದೆ. ಆಸಕ್ತಿಯ ಪ್ರಾರ್ಥನೆ ನಿಮ್ಮ ಕುಟುಂಬದಲ್ಲಿ ಶಾಂತಿ ತರುತ್ತದೆ. ಆಸಕ್ತಿಯ ಪ್ರಾರ್ಥನೆ ನಿಮ್ಮ ಕುಟುಂಬದಲ್ಲಿ ಐಕ್ಯತೆ ತರುತ್ತದೆ. ಆಸಕ್ತಿಯ ಪ್ರಾರ್ಥನೆ ನಿಮ್ಮ ನಿಮಗೆ ನಿಮ್ಮ ನಿಮ್ಮನ್ನು ಪಾಪದಿಂದ ಬೇರ್ಪಡಿಸುತ್ತೆ. ಅಲ್ಲಿ ಆಸಕ್ತಿಯ ಪ್ರಾರ್ಥನೆ ದಿನ ದಿನ ದೇವರಲ್ಲಿ ಐಕ್ಯತೆ.